ಏನೇ ಬರಲಿ, ನಮ್ಮ ರಾಜ್ಯಾಧ್ಯಕ್ಷ ಪಿ ಕೃಷ್ಣೇಗೌಡರಿಗೆ, ರಾಜ್ಯಾಧ್ಯಕ್ಷ ಪಿ ಕೃಷ್ಣೇಗೌಡರಿಗೆ. ನಮ್ಮ ಸಾರ್ವಜನಿಕರ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಯಾಕೆ ನಾವು ಸಮಸ್ಯೆನ ಸಿಕ್ಕಬೇಕು? ನಮ್ಮ ಮಕ್ಕಳಲ್ಲಿ PTC ಕಾಲೇಜಿನಾಗ ಅಲ್ಲಿ ಹೊರಗೆ ಬರೋದಕ್ಕೆ ಯಾರಿಗೆ ಆಕ್ಸಿಡೆಂಟ್ ಆದರೆ ವರ್ಷದಾಗ 2 ಸಲ 3 ಸಲ ಏನರ ಆಘಾತ ಆಗ್ತವೆ. ಅಲ್ಲಿ RT office ಮುಂದೆ ಆಗ್ತವೆ. ಅಲ್ಲಿ ಜಿಲ್ಲಾ ನ್ಯಾಯಾಲಯದೊಳಗೆ ಜಿಲ್ಲಾ ನ್ಯಾಯಾಲಯದ ಸಂಕೀರ್ಣದ ಮುಂದಿನ ಬಾಜು ಅಲ್ಲಿ ಸಿಂಗಲ್ ರಸ್ತೆಗಳು ಅಗಲೀಕರಣ ಮಾಡೋಕ್ಕೆ ಸಾಕಷ್ಟು ಅವಕಾಶ ಇದೆ. ಯಾರೂ ಜವಾಬ್ದಾರಿ ತಗೊಳ್ತಾ ಇಲ್ಲ. ನಾವು ಜವಾಬ್ದಾರಿ ತಗೊಳ್ಳದೇ ಇದ್ದರೆ ನಾವು ಎಲ್ಲ ಸಾರ್ವಜನಿಕರನ್ನ ಒಳಗೊಂಡು ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ನಾವು ಈ ಮೂಲಕ ನಾವು ತಿಳಿಸ್ಪಡಿಸ್ತೀವಿ. ನಾವು ಈಗ ಮನವಿ ಕೊಡಕ್ಕೆ ಬಂದೀವು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಉಸ್ತುವಾರಿ ಸಚಿವರು ಕೊಡಕ್ಕೆ ಬಂದೆವು, ಲೋಕಸಭಾ ಸದಸ್ಯರಿಗೂ ಕೊಡಕ್ಕೆ ಬಂದೆವು, ಮತ್ತು ಬಸನಗೌಡ ಆರ್ ಪಾಟೀಲ್ ಯತ್ನಾಳಗೌಡರು ನಮ್ಮ ನಗರ ಶಾಸಕರಿಗೆ ಕೊಡಕ್ಕೆ ಬಂದೆವು. ಅವ್ರು ನೋಡ್ತೀವಿ, ಒಂದು ತಿಂಗಳು 2 ತಿಂಗಳು ನೋಡ್ತೀವಿ. ಅವರು ಸರಿಯಾಗಿ ಅದಕ್ಕೆ ದಿಟ್ಟ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಸಾರ್ವಜನಿಕರು ಎಲ್ಲರೂ ಸಂಪೂರ್ಣ ನಾವು ತಗೊಂಡ ಉಗ್ರ ಹೋರಾಟ, ಪ್ರತಿಭಟನೆ, ಪೂರಾ ಸತ್ಯಾಗ್ರಹ ಹೂಡಾಕು ನಾವು ತಯಾರಿದೀವಿ. ನಮಗೆ ಅದು ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಬೇಕು ಮತ್ತು ಈ ಮನಗುಳಿ ರಸ್ತೆ ಮತ್ತು ಈ ಬಾಲ್ಕೋಟ್ ರಸ್ತೆ ಸಂಪೂರ್ಣ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಅಗಲೀಕರಣ ಆಗ್ಬೇಕಂತೇಳಿ ನಾವು ಇವತ್ತು ಎಲ್ಲರೂ ನಾವು ಕೂಡಿ ಮನವಿ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ. ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು ಅಂತ.
ಸರ್, ಈ ಮೊದಲು ನೀವು ಹೋದ
ನಾವು ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಬಗ್ಗೆ ನೀವು ಎಷ್ಟೊತ್ತಿದ್ರು ಅದು ಬಾಲ್ಕೋಟ್ ಕ್ರಾಸ್ ಏನು ಜುಮ್ನಾಡ್ ರೋಡ್ ಬಂದು ನಿಂತದ ಅಲ್ಲಿಂದ ಕಂಟಿನ್ಯೂ ಮಾಡಿ ಕಾಲಮ್ ಹಾಕೊಂಡು ರೈಲ್ವೆ ಕ್ರಾಸಿಂಗ್ ಮಾಡ್ಕೊಂಡು ಅಲ್ಲಿ ವಿಶೇಷ ಸರ್ಕಲ್ ಇಳಿಸಿದ್ರೆ ಈ ಕಡೆ ರಾಮನಗರಕ್ಕೆ ಹೋಗೋ ರಸ್ತೆಗೆ ಹೋಗ್ತಾರೆ, ಆ ಕಡೆ ಬಾಲ್ಕೋಟ್ ರಸ್ತೆಗೆ ಯಾರು ಬೇಕಾದ್ರೂ ಹೋಗ್ತಾರೆ. ಮುಂದಿನ ದಿನಮಾನದಲ್ಲಿ ಅದು ಫ್ಲೈಓವರ್ ಆಗಿ ಈ ಕಡೆ ಬಾಲ್ಕೋಟ್ ಕ್ರಾಸನ್ನು ಫ್ಲೈಓವರ್ ಮಾಡ್ಬೋದು, ಈ ಕಡೆ ಮನಗುಳಗಿಸಿಂದ ಫ್ಲೈಓವರ್ ಮಾಡ್ಕೊಂಡು ಹೋಗಿ ಗಾಂಧಿ ಚೌಕ ಮುಂದೆ ಆಶ್ರಮಗ ಎಲ್ಲ ಕಡೆ ಹಿಂಗೆ ಮಾಡೋಕೆ ಅವಕಾಶ ಐತಿ. ಅದು ನೀವು ಫ್ಲೈಓವರ್ ಆಗ್ಬೇಕು ಅಂತೇಳಿ ನಾವು ಅವರಿಗೆ ಮೊನ್ನೆ 17/7ಕ್ಕೆ ನಾವು ಮನವಿ ಕೊಟ್ಟಿವು. ನಾವು ಮೊನ್ನೆ ಸರಿ ಮನವಿ ಕೊಟ್ಟಿದ್ದು ಆ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗ್ಬೇಕು ಅಂತೇಳಿ ಮನವಿ ಕೊಟ್ಟಿವು. ಇವತ್ತು ಕೂಡ ಹತ್ತೀವಿ ನಾವು. ಯಾವ್ಯಾವ ಡಿಪಾರ್ಟ್ಮೆಂಟ್ ಅದಾವ ಅಂದರೆ ಇವತ್ತು PTC college ಇದೆ, PTC college ಇದೆ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಸಿಕಾಬ್ ಕಾಲೇಜ್ ಇದೆ, ಇವೆಲ್ಲ ಕಾಲೇಜ್. ಆಮೇಲೆ ಇನ್ನೊಂದು ಬೆನಕಟ್ಟಿ PU college ಅಲ್ಲಿದೆ. ಇವೆಲ್ಲ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಿನಾಲು ಆ ರಸ್ತೆಯಲ್ಲಿ ಸಾಕಷ್ಟು ಸಾವಿರಾರು ಮಕ್ಕಳ ಅಡ್ಡಾಡುವಂಥ ಜಾಗ, ಬರೇ ಒಂದು ಎಲ್ಲಿ ಫುಟ್ಪಾತ್ ಇಲ್ಲ, ಯಾವಾಗ ಯಾರ ಜೀವ ಹೋಗ್ತದೆ ತಿಳಿದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗಿದಾರ. ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಏನು ಮಾಡ್ತಾರೆ? ದಿನಾಲು ಅಲ್ಲೇ ತಿರುಗಾಡ್ತಾರ. ಜಿಲ್ಲಾ ಪಂಚಾಯತಿ ದಿನಾಲು ಅಲ್ಲಿ ಅದೇ ರಸ್ತೆಯಲ್ಲಿ ತಿರುಗಾಡ್ತಾರೆ. ಅಲ್ಲಿ ಮನುಗಳಾಗಿ ನೋಡ್ತಾರೆ, ದ್ವಾರ ಬಾಗಿಲ ಎಲ್ಲ ಅಲ್ಲೇ ಅರ್ಧ ಅರ್ಧ ತಾಸು ಅಲ್ಲೇ ನಿಂತಾರೆ ಎಷ್ಟು ಮಂದಿ. ಏ ಹೌದ್ರಿ, ನಮಗೆ ಎಲ್ಲ ಭಯಂಕರ ಸಮಸ್ಯೆ ಐತ್ರಿ, ಬರೀ ಸಮಸ್ಯೆ ಐತೆ ಅನ್ಕೂತ್ಕೊಂಡ್ರೆ ಅದಕ್ಕೆ ಪರಿಹಾರ ಮಾಡೋರು ಯಾರು?
ಅದಕ್ಕೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಉಸ್ತುವಾರಿ ಸಚಿವರಿಗೂ ಮತ್ತು ನಗರ ಶಾಸಕರಿಗೂ ಲೋಕಸಭಾ ಸದಸ್ಯರಿಗೂ ಕೊಡ್ತಾ ಇದ್ದೀವಿ ಮತ್ತು ನಾವು ಜಿಲ್ಲಾಧಿಕಾರಿಗಳಿಗೂ ಕೊಡ್ತಾ ಇದ್ದೀವಿ. ಬರೀ ನಾವು ಲೆಟ್ರ್ ಕೊಡೋದು, ಆ ಲೆಟ್ರ್ ಕಳ್ಸಿವ್ರಿ, ಬರೀ ಕಳ್ಸೋದಾಯ್ತು. ಕಳ್ಸಿದ್ಮೇಲೆ ಏನು ಮಾಡಿ ಮನವಿ ಕೊಡಲು ಬಂದಿದ್ದ ವಿಷಯ ಬಾಲ್ಕೋಟ್ ರಸ್ತೆ, ಆಮೇಲೆ ಮನಗೂಳಿ ರಸ್ತೆ ಅಗಲೀಕರಣ ಆಗಬೇಕು ಅಂತ. ಯಾಕೆ ಅಗಲೀಕರಣ ಆಗ್ಬೇಕಂದ್ರೆ ಅಲ್ಲಿ PDC college ಆಗಿರ್ಬೋದು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ಆಮೇಲೆ ಬೆನಕಟ್ಟಿ PU college ಆಗಿರ್ಬೋದು, ಶಿಕಾಬ್ ಕಾಲೇಜ್ ಆಗಿರ್ಬೋದು, ಇವೆಲ್ಲ ಕಾಲೇಜುಗಳಿದ್ದಾವೆ. ಆಮೇಲೆ ಸರ್ಕಾರಿ ಇಲಾಖೆಗಳಾದಂಥ RTO office ಇದೆ, ಆಮೇಲೆ ಚಿಕ್ಕ ನೀರಾವರಿ ಇಲಾಖೆ ಇದೆ, ಸರ್ಕಾರಿ ಮತ್ತು ಹೆಸ್ಕಾಂ ಇಲಾಖೆ ಇದೆ, ಆಮೇಲೆ ಆ ಕಡೆ ಜಿಲ್ಲಾ ನ್ಯಾಯಾಲಯ ಇದೆ, ಮಹಾನಗರ ಪಾಲಿಕೆ ಇದೆ, BD ಇದೆ, ಆಮೇಲೆ ಜಿಲ್ಲಾ ಪಂಚಾಯತ್ ಇದೆ. ಹಿಂಗೆಲ್ಲ ಸರ್ಕಾರಿ ಇಲಾಖೆಗಳು ಆಮೇಲೆ ಶಾಲೆಗಳು ಎಲ್ಲ ಅದೇ ರಸ್ತೆಯಲ್ಲಿದೆ. ಆದರೆ ಅದು ಯಾರೂ ಅದು ಅಗಲೀಕರಣ ಮಾಡಬೇಕು, ಅದನ್ನು ಏನಾರು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು, ಕೊಡಬೇಕು ಅನ್ನೋಂಥದ್ದು ಜನಪ್ರತಿನಿಧಿಗಳಿಗೆ ಬರ್ತಾ ಇಲ್ಲ, ಇವತ್ತು ಅಧಿಕಾರಿ ವರ್ಗಕ್ಕೂ ಬರ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಎಲ್ಲ ಸಾರ್ವಜನಿಕರು ನಾವು ಒಂದು ವಾರದಾಗ ಒಬ್ಬರು ಯಾರು ಆಕ್ಸಿಡೆಂಟ್ ಆಗಿರ್ತಾರೆ, ಕಡೆಗೆ ಮಕ್ಕಳಿಗೆ ಏನು ಆಕ್ಸಿಡೆಂಟ್ ಆಗಿರ್ತದೆ. ಅಲ್ಲಿ SP ಬಂಗ್ಲಾದ ಮುಂದೆ ಅಂತ ವರ್ಷದಾಗ ಒಂದು 3-4 ಸಲ ಆಕ್ಸಿಡೆಂಟ್ ಆಗ್ತದೆ.
ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು, ಸ್ಟೂಡೆಂಟದು ಆಕ್ಸಿಡೆಂಟ್.
ಅವ್ರಿಗೆ ಮನವಿ ಕೊಡಲು ಉದ್ದೇಶ ಬಾಲ್ಕೋಟ್ ರಸ್ತೆ ಆಮೇಲೆ ಮನಗೂಳಿ ರಸ್ತೆ ಸಂಪೂರ್ಣ ಮೂಲಭೂತ ಸೌಲಭ್ಯದೊಂದಿಗೆ ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು, ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕು ಅಂತೇಳಿ ಇವತ್ತು ನಾವು ಮನವಿ ಕೊಡ್ತಾ ಇದ್ವಿ. ಅವರು ಇಲ್ಲಿ ಬಾಲ್ಕೋಟ್ ರಸ್ತೆಯಲ್ಲಿ 3-4 ಶಾಲಾ ಕಾಲೇಜುಗಳಿದ್ದಾವೆ, ಆಮೇಲೆ ಒಂದು 5-6-7 ಸರ್ಕಾರಿ ಇಲಾಖೆಗಳಿದ್ದಾವೆ. ಎಷ್ಟು ಸಾರ್ವಜನಿಕರ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ ಪಾದಚಾರಿಗಳಿಗೆ ಅಲ್ಲಿ ನಡೆದಾಡ್ಲಿಕ್ಕೆ ಜೀವ ಕೈಯಲ್ಲಿ ಇಟ್ಕೊಂಡೇ ನಡೆದಾಡಬೇಕು ಅಂಥ ಪರಿಸ್ಥಿತಿ. ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದ್ರೂ ಅಲ್ಲಿ ಹಿಡಿಶಾಪ ಹಾಕ್ತಾ ಇದ್ದಾರೆ, ಮಕ್ಕಳು ಹಿಡಿಶಾಪ ಹಾಕ್ತಾ ಇದ್ದಾರೆ. ಅಲ್ಲಿ ಯಾರೇನು ಏನು ನಮ್ಮಲ್ಲಿ ಓಟ್ ಹಾಕೊಂಡು ಹೋಗ್ತಾರ, 5 ವರ್ಷಕ್ಕೆ ಮತ್ತೆ ಬರ್ತಾರೆ ನಮಗೆ ಓಟ್ ಹಾಕೊಳ್ಳಾಕ. ಇಂಥ ಪರಿಸ್ಥಿತಿ ನಮಗೆ ಯಾರೊಬ್ಬರು ಮೂಲಭೂತ ಸೌಲಭ್ಯ ಒದಗಿಸೋರಿಲ್ಲ ಅಂತೇಳಿ ಎಲ್ಲರೂ ಬರೀ ಹಿಡಿಶಾಪ ಹಾಕ್ಯಾಕೆ ಹೋಗ್ತಾ ಇದ್ದಾರೆ. ಅಂಥ ಕೆಲಸ ಆಗಬಾರ್ದು. ಜನಪ್ರತಿನಿಧಿಗಳಿಗೆ ನಾವು ಎಲ್ಲ ಸಾರ್ವಜನಿಕರು ಹಿಂಗೆಲ್ಲ ಬೇಯ್ತಾ ಇದ್ದಾರೆ ಅಂತೇಳಿ ನಾವು ನಿಮಗೆ ಎಲ್ಲರಿಗೆ ನಾವು ಈ ಲೆಟರ್ ಮುಖಾಂತರ, ಮಾಧ್ಯಮ ಮುಖಾಂತರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಆಮೇಲೆ ನಮ್ಮ ಉನ್ನತ ಅಧಿಕಾರ ವರ್ಗಕ್ಕೂ ಕೂಡ ನಾವು ತಿಳಿಪಡಿಸಲಾಗ್ತೀವಿ. ನೀವೊಂದು ಗೌರವಾನ್ವಿತರಿದ್ದೀರಿ, ಉನ್ನತ ಅಧಿಕಾರಿ ಇದ್ದೀರಿ, ಸಾಕಷ್ಟು ವಿದ್ಯಾವಂತ ಬುದ್ಧಿವಂತರಿದ್ದೀರಿ.
ಅಭಿಮಾನಿ ಬಣ ನಾವು ಮನವಿ ಕೊಡಕ್ಕೆ ಬಂದಿದ್ದ ವಿಶೇಷ ಏನಂದರೆ ಇದು ಬಾಗಲಕೋಟೆ ಕ್ರಾಸ್ ಅಲ್ಲಿ PD's college ಎಲ್ಲನೂ ಅಲ್ಲಿ ಆ ಕಡೆ ಇದಾವು. ಅದ್ರ ಸಲುವಾಗಿ ನಾವು ಸಾಕಷ್ಟು ಸರಿ ಮನವಿ ಕೊಟ್ಟಿದ್ದೀವಿ. ಅದು ಇಂಪ್ರೂವ್ ಆಗ್ಬೇಕಂತ ಭಾಳ ಸರಿ ಇದು ಮಾಡೀವಿ. ಅದನ್ನ ಶಾಲೆ ಮಕ್ಕಳಿಗೆ ಮತ್ತು ಹಾಸ್ಪಿಟ್ಲಿಗೆ ಹೋಗೋರು, ಡೆಲಿವರಿಗೆ ಹೋಗೋರು ಬರೋರಿಗೆ, ಮುದುಕರಿಗೆ ಮತ್ತು ಈ ಥರ ಎಲ್ಲರಿಗೆ ಪ್ರಾಬ್ಲಮ್ ಅಲ್ಲಕತ್ತೈತಿ. ಅದ್ರ ಸಲುವಾಗಿ ಇಂಪ್ರೂವ್ ಮಾಡ್ಬೇಕಂತ ಹೇಳ್ಕತ್ತ.
ಹ್ಞೂ ಹ್ಞೂ ಏನಾಗಲಿ ಈ ಕಡೆ ನೋಡಿ.
ಸ್ವಲ್ಪ ಸ್ವಲ್ಪ ಸರ್. Okay sir.